ಇವತ್ತೇನು
ರೈಲ್ವೇ ನಿಲ್ದಾಣದಲ್ಲಿ ಮೈನಿಂಗ್ ಡಂಪಿಂಗ್ ವಿರೋಧಿಸಿ ಅಹೋರಾತ್ರಿ ಧರಣಿ ಮಾಡಲು ಮುಂದಾಗಿರುವ ಬಿಜೆಪಿ ಪಕ್ಷದ ಮುಖಂಡರಿಗೆ ಕಾಂಗ್ರೆಸ್ ಮುಖಂಡರು ತಿರುಗೇಟು ನೀಡಿದ್ದಾರೆ. ನೀವೇ ಕಾಂಗ್ರೆಸ್ ಮುಖಂಡರು ಏನ್ ಹೇಳಿದ್ದಾರೆ, ನೀವೇ ಕೇಳಿ.
ಬಗ್ಗೆ ಒಂದು ಧರಣಿ ಸತ್ಯಾಗ್ರಹ, ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಏನು ಹಾಕ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನಾವು ಇವತ್ತು ಅವ್ರು ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ನಾವು ಇದರ ಪ್ರೆಸ್ ಮೂಲಕ ಮಾಧ್ಯಮದಲ್ಲಿ ಬಯಸ್ತಾ ಇದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ಬಹಳ ಮಟ್ಟಿಗೆ ಸೆಂಟ್ರಲ್ ಗೌರ್ಮೆಂಟ್ ಒಳಪಡ್ತಕ್ಕಂಥ ಇಲಾಖೆ, ರೈಲ್ವೆ ಇಲಾಖೆ ಸೆಂಟ್ರಲ್ ಗೌರ್ಮೆಂಟಿಗೆ ಒಳಪಡ್ತಕ್ಕಂಥದ್ದಾಗಿರೋದ್ರಿಂದ ಯಾವುದೇ ಗೂಡ್ಸನ್ನು ತಂದು ಡಂಪಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿರ್ಬೋದು, ಅದನ್ನು ಲಿಫ್ಟಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿರ್ಬೋದು, ಅದನ್ನು ಆ ಟ್ರ್ಯಾಕಿಗೆ ಸಂಬಂಧಪಟ್ಟಂಥ, ಆ ಇಲಾಖೆಗೆ ಸಂಬಂಧಪಟ್ಟಂತೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಕ್ಕಂಥ ಪರ್ಮಿಷನ್ ಆಗಿರ್ತಕ್ಕಂಥ ಹೊರತು ಯಾವುದೇ ರಾಜ್ಯ ಸರ್ಕಾರಕ್ಕೆ ಅದು ಸಂಬಂಧಿಸಿದ್ದಲ್ಲ. ಮೇಲಾಗಿ ಅವರು ಬಿಜೆಪಿ ಗೌರ್ಮೆಂಟವರು, ಸೆಂಟ್ರಲ್ ಗೌರ್ಮೆಂಟ್ ಬಿಜೆಪಿನೇ ಇರೋದ್ರಿಂದ ಮತ್ತು ಬಿಜೆಪಿ ತಾಲೂಕು ಸಮಿತಿಯಿಂದ ಧರಣಿ ಸತ್ಯಾಗ್ರಹ ಮಾಡ್ತಿರೋದ್ರಿಂದ ಅವ್ರದೇ ಸರ್ಕಾರ ಸೆಂಟ್ರಲ್ ಇದೆ, ಸೆಂಟ್ರಲ್ ಅವ್ರದೇ ಸರ್ಕಾರ ಸೆಂಟ್ರಲ್ ಆಗಿದೆ. ಮತ್ತು ಅವ್ರದೇ ಸಂಸದರು ಈ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇದ್ದಾರೆ, ಕಾರಜೋಳ ಅವರು. ಅವ್ರು ಮಾಡ್ಬೇಕಾಗಿದ್ದ ಧರಣಿ ಸತ್ಯಾಗ್ರಹನ ಮಾನ್ಯ ಸಂಸದರಾದಂಥ ಕಾರಜೋಳ ಅವರ ಕಚೇರಿ ಮುಂದೆ ಮಾಡಬೇಕಾಗಿತ್ತು. ಈಗ ರೈಲ್ವೆ ಮಂತ್ರಿಗಳು ಕೂಡ ವಿ ಸೋಮಣ್ಣರವರು ಅವರದೇ ಪಕ್ಷದವರು ಇರೋದ್ರಿಂದ, ಸೆಂಟ್ರಲಲ್ಲಿ ಅವ್ರದೇ ಸರ್ಕಾರ ಇರೋದ್ರಿಂದ, ಅವರು ಒಂದು ಅರ್ಜಿಯನ್ನು ಕೊಟ್ಟು ಅದನ್ನು ಬಂದ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅವ್ರ ಕೈಲಿರೋದ್ರಿಂದ ಇದನ್ನ ಮಾಡ್ತಕ್ಕಂಥದ್ದು ನಿಜಕ್ಕೂ ನಾಚಿಕೆಗೇಡು ಮತ್ತು ಆಮೇಲೆ ಮತ್ತು ನಗುವಿನ ಒಂದು ವಾತಾವರಣ. ಯಾಕಪ್ಪ ಅಂತಂದರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಯಾವುದೇ ಥರನಾದ ಹಸ್ತಕ್ಷೇಪ ಆಗಲಿ, ರಾಜ್ಯ ಸರ್ಕಾರ ಸಂಬಂಧನೇ ಬರ್ತಕ್ಕಂಥ ವಿಚಾರ ಅಲ್ವಾ ಅಲ್ಲ ಅದು. ಯಾಕಂದರೆ ಅವ್ರಿಗೆ ಗೊತ್ತಿದೆ, ಇದರಲ್ಲಿ ನೆಪ ಮಾತ್ರಕ್ಕೆ ಅದು ಸುಮ್ಮನೆ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಿರ್ಬೋದೇನೋ ಗೊತ್ತಿಲ್ಲ. ಆದರೆ ಇದರಲ್ಲಿ ಯಾವುದೇ ರಾಜ್ಯದ ಮತ್ತು ಜನ ಶಾಸಕರ, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರ ಯಾವುದೇ ಹಸ್ತಕ್ಷೇಪ ಇಲ್ಲ ಇದರಲ್ಲಿ. ಇದು ಪರಿಸರ ಮಾಲಿನ್ಯ ಅನ್ನೋದ್ರ ಬಗ್ಗೆ ಹಿಂದೆ ಈಗಾಗಲೇ ಧರಣಿ ಮಾಡಿದಂಥ ಏನು ಲಾರಿ ಚಾಲಕರನ್ನ ಕುರಿತು ನಮ್ಮ ಶಾಸಕರು ಅವ್ರಿಗೆ ಏನು ಅನುಕೂಲ ಆಗ್ಬೇಕನ್ನೋಂಥದ್ದನ್ನು ಮನವರಿಕೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಹಿಂದೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಇವತ್ತಿನ ಸ್ಥಿತಿ ನೋಡಿದರೆ ರಾಜ್ಯ ಸಂಬಂಧ ಇಲ್ಲದಂಥ ವಿಚಾರ. ಸೆಂಟ್ರಲಲ್ಲಿ ಅವ್ರದೇ ಸರ್ಕಾರ ಇದೆ, ಸೆಂಟ್ರಲಲ್ಲಿ ಅವ್ರದೇ ಮಂತ್ರಿ, ರೈಲ್ವೆ ಮಂತ್ರಿಗಳಿದ್ದಾರೆ, ನಮ್ಮ ರಾಜ್ಯದಲ್ಲೇ ವಿ ಸೋಮಣ್ಣರೇ ಮಂತ್ರಿಗಳಿದ್ದಾರೆ. ಆಮೇಲೆ ಈ ಕ್ಷೇತ್ರದ ಪ್ರತಿನಿಧಿಸ್ತಕ್ಕಂಥ ಕಾರಜೋಳ ಅವರಿದ್ದಾರೆ ಸಂಸದರು. ಅವ್ರ ಕೈಗೆ ಎಲ್ಲ ಅಧಿಕಾರ ಇಟ್ಕೊಂಡು ಈ ಕಡೆ ಬಾ. ಇಟ್ಕೊಂಡು ಸುಮ್ಮನೆ ಯಾರೋ ಮೇಲೆ ಆರೋಪ ಮಾಡ್ತಕ್ಕಂಥದ್ದು, ಶಾಸಕರ ಮೇಲೆ ಬ್ಲೇಮ್ ಮಾಡ್ತಕ್ಕಂಥದ್ದು, ಅದು ನಿಜಕ್ಕೂ ಶೋಭೆ ತರಂಥದ್ದಲ್ಲ. ಯಾಕಂದ್ರೆ ಆ ಸಮಿತಿಯವರು, ತಾಲೂಕು ಬಾಡಿಯ ತಾಲೂಕು ಸಮಿತಿಯ ಬಿಜೆಪಿಯ ಸಮಿತಿಯವರಿಗೆ ಅದು ಶೋಭೆ ತರಂಥದ್ದಲ್ಲ. ಅವ್ರ ಕೈಗೆ ಎಲ್ಲ ಅಧಿಕಾರ ಇದೆ, ಏನು ಬೇಕಾದ್ರೂ ಸ್ಟಾಪ್ ಮಾಡಿಸ್ಬೋದು, ಅಲ್ಲಿಂದ ಅಲ್ಲಿ ಟ್ರ್ಯಾಕ್ ಹಾಕ್ಸ್ಕೋಬೋದು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇದೆಲ್ಲ ಮನಗಂಡು ನಮ್ಮ ಶಾಸಕರು ಹಿಂದೆನೇ ಏನು ಪರಿಸರ ಮಾಲಿನ್ಯ ಆಗ್ತಕ್ಕಂಥದ್ದು, ಪರಿಸರ ಮಾಲಿನ್ಯ ಅದನ್ನು ಕೊಡ್ತಕ್ಕಂಥ ಡಿಪಾರ್ಟ್ಮೆಂಟ್ ಯಾವುದು, ರೈಲ್ವೆ ಟ್ರ್ಯಾಕಿಗೆ ಕೊಡ್ತಕ್ಕಂಥ ಡಿಪಾರ್ಟ್ಮೆಂಟ್ ಯಾವುದು, ಎಲ್ಲದಕ್ಕೂ ಒಂದೇ ಮಾತು ಹೇಳ್ಬೇಕಂದ್ರೆ ಸರ್ಕಾರನೇ ನಿಮ್ಮದು, ಸೆಂಟ್ರಲ್ ಗೌರ್ಮೆಂಟ್. ಯಾಕಂದರೆ ರೈಲ್ವೆ ಡಿಪಾರ್ಟ್ಮೆಂಟ್ ಕರ್ನಾಟಕ ರಾಜ್ಯ ಸರ್ಕಾರದ ಇದರಲ್ಲಿ ಇಲ್ಲ, ಅಧೀನದಲ್ಲಿ ಇಲ್ಲ. ಹಂಗಾಗಿ ಅವ್ರು ಮಾಡಬೇಕಾದ ಹೋರಾಟನ ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಮಾಡಬೇಕು, ಈ ಈ ಈ ಜಿಲ್ಲೆಯ ಸಂಸದ ವಿರುದ್ಧ ಮಾಡಬೇಕು, ಮತ್ತು ಈ ರಾಜ್ಯದಲ್ಲಿ ಏನು ಇವ್ರಿಗೆ ಪ್ರತಿಷ್ಠಿರ್ತಕ್ಕಂಥ ಸೆಂಟ್ರಲ್ ಮಿನಿಸ್ಟರ್, ರೈಲ್ವೆ ಮಿನಿಸ್ಟರ್ ಸೋಮಣ್ಣ ವಿರುದ್ಧ ಮಾಡಬೇಕು. ಇದು ಮಾಡ್ತಕ್ಕಂಥದ್ದು ನಾಟಕೀಯವಾದಂಥ ಬೆಳವಣಿಗೆ ಅಂತಕ್ಕಂಥದ್ದು ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಪ್ರತಿಭಟನೆ ಅಂತಕ್ಕಂಥ ಹೆಸರಿನಡಿಯಲ್ಲಿ ಏನು ನಮ್ಮ ಮಾನ್ಯ ಶಾಸಕರನ್ನ ತೇಜೋವಧೆ ಮಾಡುವ ಒಂದು ಹುನ್ನಾರದಲ್ಲಿ ತರಾತುರಿಯಾಗಿ ಕೇಂದ್ರ ಸರ್ಕಾರ ತಮ್ಮದೇ ಕಂಟ್ರೋಲಲ್ಲಿರ್ತಕ್ಕಂಥ ಸರ್ಕಾರದ ವಿರುದ್ಧ ಮಾಡಬೇಕಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ವಿನಾಕಾರಣ ಜನಗಳ ದಿಕ್ಕು ತಪ್ಪಿಸೋ ರೀತಿಯಲ್ಲಿ ಇವತ್ತು ಚಳ್ಳಕೆರೆ ಶಾಸಕರ ಮೇಲೆ ಹಾಕ್ತಿರೋದು ಕೂಡ ತುಂಬಾ ವಿಪರ್ಯಾಸ. ಯಾಕಂದ್ರೆ ಈಗಾಗಲೇ ಅವ್ರೇನಾರ ಮಾಡೋದಾಗಿದ್ರೆ ನಿಜ ಅವ್ರು ಹೇಳ್ತಕ್ಕಂಥದ್ದು ಏನು ಪರಿಸರ ಮಾಲಿನ್ಯ ಆಗ್ಬೋದು, ರೈತರ ಜಮೀನುಗಳಿಗೆ ಅದು ಗಿಡಗಳಿಗೆ ತೊಂದರೆ ಆಗ್ತಕ್ಕಂಥದ್ದು ಅದು ಸತ್ಯ ಇರ್ಬೋದು. ಆದರೆ ಅವ್ರು ಮಾಡ್ತಕ್ಕಂಥದ್ದು ದುರುದ್ದೇಶ ಹೆಂಗಿದೆ ಅಂದರೆ, ಏನೇ ಆಗಲಿ ಏನು ಈ ಚಳ್ಳಕೆರೆ ತಾಲೂಕಿನ ಶಾಸಕರಾದಂಥ ರಘುಮೂರ್ತಿ ಅವ್ರನ್ನ ಹೆಸರು ಕೆಡಿಸ್ಬೇಕು ಅನ್ನೋ ಒಂದೇ ತರಾತುರಿಯಲ್ಲಿ ಅವರು ವಿನಾಕಾರಣ ತಮ್ಮ ಕಂಟ್ರೋಲಲ್ಲಿರ್ತಕ್ಕಂಥ ಸರ್ಕಾರವನ್ನು ಬಿಟ್ಟು ವಿನಾಕಾರಣ ದಾರಿ ತಪ್ಪುವಂಥ ಕೆಲಸ ಈ ಬಿಜೆಪಿಯ ನೇತಾರರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರು ಏನಾರ ಮುಂದಿನ ದಿನಗಳಲ್ಲಿ ಏನು ಈ ಒಂದು ಪ್ರತಿಭಟನೆಯನ್ನು ನಿಲ್ಲಿಸ್ತಿದ್ರೆ ಅವ್ರು ನಿಲ್ಲಿಸ್ಬೇಕಾಗಿ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರದ ವಿರುದ್ಧ. ಇದೇ ಸೋಮಣ್ಣ ರೈಲ್ವೆ ಮಿನಿಸ್ಟರ್, ರಾಜ್ಯದ ರೈಲ್ವೆ ಮಿನಿಸ್ಟರ್ ಇದ್ದಾರೆ, ಅವ್ರ ಮುಂದೆ ಧರಣಿ ಮಾಡಬೇಕಾಗ್ತದೆ, ಮೋದಿ ಅವ್ರನ್ನ ಕೇಳಬೇಕಾಗ್ತದೆ. ಅದನ್ನು ಬಿಟ್ಟು ಇವರು ಸರ್ಕಾರದ ಮೇಲೆ ಬಿಟ್ಟು ಇವತ್ತು ಶಾಸಕರ ಮೇಲೆ ನೇರ ಹೊಣೆಯಾಗಿ ಮಾಡ್ತಿರೋದ್ರಿಂದ ನಿಜವಾಗ್ಲೂ ಕೂಡ ಇದು ವಿಪರ್ಯಾಸ. ಇವ್ರನ್ನ ನಾವೇನ್ ಹೇಳ್ಬೇಕು ಅಂತಂದ್ರೆ, ಇದನ್ನ ಅವರಿಗೆ ತಲೆ ಕೆಟ್ಟಿದೆಯೋ ಅಥವಾ ಅವರಿಗೆ ಮೆಚುರಿಟಿ ಇಲ್ಲೋ ಅಂತಕ್ಕಂಥ ಪ್ರಶ್ನೆ ನಾನಾದರೂ ಕೇಳ್ತೇನೆ. ನೀವೇನಾರ ನಾವು ಮಾಡ್ತಕ್ಕಂಥ ಕೆಲಸ ಏನು, ನಾವು ಈಗಾಗಲೇ ಏನು ಪರಿಸರ ಮಾಲಿನ್ಯ ಆಗಿರ್ಬೋದು ಅಥವಾ ಡಂಪಿಂಗ್ ಯಾರ್ಡ್ ಅಕ್ಕಪಕ್ಕ ಸಾರ್ವಜನಿಕ ತೊಂದರೆ ಆಗಿರ್ಬೋದು, ಅದು ನಾವು ರೈತರಾಗಿ ನಾವು ಮಾಡಬೇಕಾಗಿತ್ತು. ಇವ್ರು ಇದೇ ರೀತಿ ದಿಕ್ಕು ತಪ್ಪದ ಕೆಲಸ ಅವ್ರೇನಾರ ಇನ್ನು ಮುಂದುವರೆದ್ರೆ ನಾವು ರೈತ ಸಂಘದಿಂದ ನಾವೇನ್ ಮಾಡಬೇಕು, ಅದು ನಿಜವಾಗ್ಲೂ ಕೂಡ ಕೇಂದ್ರ ಸರ್ಕಾರ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ಅವ್ರ ವಿರುದ್ಧ ಪ್ರತಿಭಟನೆ ಮಾಡೇ ಮಾಡ್ತೇವೆ. ಜನಗಳಿಗೂ ಕೂಡ ಇದು ಸತ್ಯಾಸತ್ಯತೆಯನ್ನ, ಇದರಲ್ಲಿ ಯಾರು ತಪ್ಪು ಯಾರು ನಿಜ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ಜನಗಳಿಗೆ ತಿಳಿಸ್ತೇವೆ. ಇದು ಸಂಪೂರ್ಣ ಸುಳ್ಳಿನ ಒಂದು ಪ್ರತಿಭಟನೆ ಅಂತಕ್ಕಂಥ ಒಂದು ವಾದವನ್ನು ನಾನು ಮಾಡ್ತಾ, ನಾಳೆ ಏನಾದರೂ ಇದನ್ನ ಅರ್ಥಕೊಂಡು ಅವರು ಕೇಂದ್ರ ಸರ್ಕಾರದ ತಮ್ಮದೇ ಸರ್ಕಾರದ ವಿರುದ್ಧ ತಾವೇ ಕಂಟ್ರೋಲ್ ಇಟ್ಕೊಂಡು ಅವ್ರ ವಿರುದ್ಧ ಮಾಡಲಿ. ಅದು ಬಿಟ್ಟು ವಿನಾಕಾರಣ ಇದು ಮಾಡೋದು ನಿಜವಾಗ್ಲೂ ಕೂಡ ಸಾರ್ವಜನಿಕರ ದಿಕ್ಕತ್ತಂತ ಕೆಲಸ ಅಂತಕ್ಕಂಥ ಮಾತನ್ನ ನಾನಾದರೂ ಭಾವಿಸ್ತೀನಿ. ಅವ್ರು ಹಿಂಗೆ ಮುಂದುವರೆದ್ರೆ 100ಕ್ಕೆ 100 ನಾವು ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ವಿರುದ್ಧ ಮತ್ತು ರಾಜ್ಯದ ರೈಲ್ವೆ ಮಿನಿಸ್ಟರ್ ಆದ ಸೋಮಣ್ಣ ವಿರುದ್ಧ ನಿಜವಾಗ್ಲೂ ಕೂಡ ಮನೆ ಮುಂದೆ ನಾವು ಧರಣಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಮ್ಮ ಪತ್ರಿಕಾ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
MLA ಇದ್ದಂಥ ಸಂದರ್ಭದಲ್ಲಿ ಚಳ್ಳಕೆರೆಯಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ ಅಂತ ಹೇಳಿದ್ರೆ, ಪಬ್ಲಿಕ್ಕಲ್ಲಿ ನಾವು ನೇರವಾಗಿ ಅವರಿಗೆ ಉತ್ತರವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಲಿಕ್ಕೆ ರೆಡಿಯಾಗಿದ್ದೀವಿ ಅಂತೇಳಿ ನಮ್ಮ ವಿರೋಧ ಪಕ್ಷದವರು ಸುಮ್ಮನೆ ಟೀಕೆಯನ್ನು ಮಾಡಿಕೊಂಡು, ಕಾಲಹರಣ ಮಾಡಿಕೊಂಡು, ಶಾಸಕರ ಅಭಿವೃದ್ಧಿಯನ್ನು ಸಹಿಸಲಾರದೇ ಇವತ್ತು 13 ವರ್ಷಗಳ ಕಾಲ ಎಲ್ಲ ಏನೇನು ಜನಗಳಿಗೆ ಮಾರಕವಾದಂಥ ಕೆಲಸಗಳು ಎಲ್ಲವನ್ನು ನಿಲ್ಲಿಸಿ, ಒಂದೇ ಒಂದು ಜನಗಳಿಗೆ ತೊಂದರೆ ಆಗ್ತಕ್ಕಂಥ ಕೆಲಸ ಏನಾದರೂ ಶಾಸಕರು ಮಾಡಿದ್ದಾರೆ ಅಂತ ಯಾವುದಾದ್ರೂ ಒಂದು ಅವರು ದುರುದ್ವಾರವಾದಂಥ ಆರೋಪವನ್ನು ಹೊರಿಸಿದ್ರೆ ನಾವು ಅದಕ್ಕೆ ಯಾವುದೇ ರೀತಿಯ ಒಂದು ಉತ್ತರವನ್ನು ಕೊಡಲಿಕ್ಕೆ ನಾವು ಎಲ್ಲಿ ಬೇಕಾದರೂ ತಾಲೂಕು ಆಫೀಸ್ ಮುಂದ್ಗಡೆ ಇರ್ಬೋದು, ಪಬ್ಲಿಕ್ ಸ್ಥಳಗಳಲ್ಲಿ ನಾವು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರು ಇದ್ದಂಥ ಸಂದರ್ಭದಲ್ಲಿ, ಬಿಜೆಪಿ MLA ಇದ್ದಂಥ ಸಂದರ್ಭದಲ್ಲಿ ಏನು ಕೆಲಸ ಕಾರ್ಯಗಳಾಗಿದ್ದಾವೆ, ಕಾಂಗ್ರೆಸ್ MLAಗಳು ಇದ್ದಂಥ ಸಂದರ್ಭದಲ್ಲಿ ಏನೇನು ಕೆಲಸಗಳಾಗಿದ್ದಾವೆ ಅಂತೇಳಿ ನಾವು ಲೆಕ್ಕಪತ್ರವನ್ನು ಕೊಡಲಿಕ್ಕೆ ನಾವು ಸಿದ್ಧರಿದ್ದೀವಿ ಓಪನ್ ಆಗಿ ಅಂತ ಹೇಳ್ತಕ್ಕಂಥ ಒಂದು ಶಕ್ತಿಯನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಶಾಸಕರು ನಮಗೆ ನೀಡಿರ್ತಾರೆ. ಹಾಗಾಗಿ ಈ ದಿನ ಏನು ಹಗಲು ರಾತ್ರಿ ಧರಣಿ ನಡೆಸ್ತಕ್ಕಂಥವ್ರು ಅವರು ಇವಾಗ ಇರ್ತಕ್ಕಂಥ MP ಅವರ ಮನೆ ಮುಂದೆ, ಮತ್ತೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ಈಗೇನು ನಮ್ಮ ಚಳ್ಳಕೆರೆ ತಾಲೂಕಿಗೆ ಅಂಡರ್ ಬ್ರಿಡ್ಜ್ ಆಗಿದ್ದಾವೆ, ಅವು ಎಲ್ಲ ಕಳಪೆ ಆಗಿದ್ದಾವೆ. ಲೋಕಲ್ ನೀರು ನಿಂತ್ಕೊಂಡು ಜನಗಳಿಗೆ ತೊಂದರೆ ಅನುಭವಿಸ್ತಕ್ಕಂಥ ಕೆಲಸ ಕಾರ್ಯಗಳಾಗ್ತದೆ. ನಮ್ಮ ಶಾಸಕರು ಸೋಮಣ್ಣವರು ಬಂದಾಗ ರೈಲ್ವೆ ಮಂತ್ರಿಗಳು ಈ ಎಲ್ಲ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ನಗರಂಗೆರೆ ಇರ್ಬೋದು, ಮತ್ತೆ ಪಾಗೋಡೋದು ಇರ್ಬೋದು, ಎಲ್ಲ ಬ್ರಿಡ್ಜ್ಗಳನ್ನು ಮಾಡಿಕೊಡ್ರಿ, ಸೋಮಗುದ್ದಿ ಇರ್ಬೋದು, ತಳಕತ್ರ ಇರ್ಬೋದು, ಇವಕ್ಕೆಲ್ಲನೂ ನಮಗೆ ಕೆಲಸವನ್ನು ಅಂಡರ್ ಪಾಸ್ಗಳು ಏನೇನು ಕಳಪೆ ಆಗಿದ್ದಾವೆ ಅವಕ್ಕೆ ಸರಿಯಾದ ಒಂದು ಕೆಲಸವನ್ನು ಮಾಡಿಕೊಡ್ರಿ ಅಂತೇಳಿ ನಮ್ಮ ಶಾಸಕರು ಮನವಿಯನ್ನು ಕೊಟ್ಟರು ಸಹ ಈ 10 ವರ್ಷ ಈಗಾಗಲೇ ಎಷ್ಟು ಮೊದಲಿದ್ದಂಥ MP ಅವರು ನಾರಾಯಣಸ್ವಾಮಿ ಅವರು 5 ವರ್ಷ ಮುಗಿದು ಕಾಲ ಕಳೆದು ಹೋದ್ರು. ಈಗ ಬಂದಿರತಕ್ಕಂಥ MP ಅವರು 1 ವರ್ಷ ಆಯಿತು, ಈಗ 6ನೇ ವರ್ಷ ನಡೀತಾ ಇದೆ. ರಾಷ್ಟ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಮೋದಿ ಅವರು ಈಗಾಗಲೇ 11ನೇ ವರ್ಷ ನಡೀತಾ ಇದೆ. ಅವರು ಸಹ ನಮ್ಮ ಕ್ಷೇತ್ರದ ಬಗ್ಗೆ ಇಂಥ ಅಭಿವೃದ್ಧಿಗಳ ಬಗ್ಗೆ ಏನು ರೈಲ್ವೆ ಇವತ್ತು ಹಳಿಗಳಲ್ಲಿ ಓಡಾಡ್ತಿದೀವಿ ಅಂದ್ರೆ ಅವರು ನಾವು ಜಾಫರ್ ಶರೀಫ್ ಅವ್ರನ್ನ ನೆನೆಸ್ಕೋಬೇಕು, ಕಾಂಗ್ರೆಸ್ ಸರ್ಕಾರವನ್ನು ನೆನೆಸ್ಕೋಬೇಕು. ಆ ಥರ ಏನಾದರೂ 11 ವರ್ಷದಲ್ಲಿ ನಮ್ಮ ಕ್ಷೇತ್ರಕ್ಕೆ